ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ 21ರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶತ್ರು ಸಂಖ್ಯೆಗಳು ಇತ್ಯಾದಿ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ 21ರ ಜನ್ಮ ದಿನಾಂಕ ಅಂತ ಅಂದಾಗ 2ರ ಸಂಖ್ಯೆ ಚಂದ್ರನಿಗೆ ಬರುತ್ತೆ, ಒಂದರ ಸಂಖ್ಯೆ ಸೂರ್ಯನಿಗೆ ಬರುತ್ತೆ. ಈ ಎರಡನ್ನು ಕೂಡಿದಾಗ 3 ಸಂಖ್ಯೆ ಬಂದು ಅದು ಗುರುವಿನ ಸಂಖ್ಯೆ ಆಗುತ್ತೆ. ಅಂದರೆ ಬಹುತೇಕವಾಗಿ ಈ ಜನ್ಮ ದಿನಾಂಕದವರು ಹೆಚ್ಚಾಗಿ ನ್ಯಾಯ, ನೀತಿ, ಧರ್ಮ, ಗೌರವ, ದೇವರ ಮೇಲೆ ಭಕ್ತಿ, ಶ್ರದ್ಧೆ, ಹಿರಿಯರಿಗೆ ರೆಸ್ಪೆಕ್ಟ್ ಕೊಡ್ತಕ್ಕಂಥ ಅವಕಾಶಗಳು ಹೆಚ್ಚು. ಅಂದರೆ ಇವರು ಯಾರ ಮೇಲೂ ದರ್ಪ, ದೌರ್ಜನ್ಯ ತೋರಿಸ್ತಕ್ಕಂಥವರಲ್ಲ. ಪ್ರತಿಯೊಂದು ವಿಚಾರಗಳನ್ನು ಅರ್ಥ ಮಾಡ್ಕೊತಕ್ಕಂಥ ಒಂದು ಶಕ್ತಿ, ಚೈತನ್ಯ ಜಾಸ್ತಿ ಇವರಲ್ಲಿ ಇರ್ತದೆ. ಹಾಗೆ ಬೇರೆಯವರಿಗೆ ಸಲಹೆಯನ್ನು ಕೊಡೋದ್ರಲ್ಲೂ ಸಹ ಇವರು ನಿಪುಣರಾಗಿರ್ತಾರೆ. ಇನ್ನು ಈ ಜನ್ಮ ದಿನಾಂಕದವರ ಶುಭ ವರ್ಷಗಳು ಅಂತಕ್ಕಂಥದ್ದಾಗಿ ನಾವು ನೋಡೋದಾದರೆ 12ನೇ ವರ್ಷ, 21ನೇ ವರ್ಷ, 30, 39, 48, 57 ಈ ವರ್ಷಗಳು ತುಂಬ ಶುಭಪ್ರದವಾಗಿ ಇರ್ತವೆ. ಇನ್ನು ಮದುವೆಗೆ ಸಂಬಂಧಪಟ್ಟ ವರ್ಷ ಅಂತಂದರೆ 21 ತುಂಬ ಉತ್ತಮ. ಅದು ಬಿಟ್ಟರೆ 30ನೇ ವರ್ಷ ತುಂಬ ಅವಕಾಶಗಳಿರ್ತದೆ. ಈ ಸಮಯಗಳಲ್ಲಿ ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ವಿವಾಹ ಕಾರ್ಯ ನೆರವೇರುತ್ತೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಮಿತ್ರ ಸಂಖ್ಯೆಗಳು ಅಂತಕ್ಕಂಥದ್ದಾಗಿ ನೋಡಿದರೆ 1, 10, 19, 28ರ ಜನ್ಮ ದಿನಾಂಕದವರು, 2, 11, 20, 29ರ ಜನ್ಮ ದಿನಾಂಕದವರು, 3, 12, 21, 30ರ ಜನ್ಮ ದಿನಾಂಕದವರು, 4, 13, 22, 31ರ ಜನ್ಮ ದಿನಾಂಕದವರು, 7, 16, 25ರ ಜನ್ಮ ದಿನಾಂಕದವರು, 8, 17, 26ರ ಜನ್ಮ ದಿನಾಂಕದವರು, 9, 18, 27ರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ, 21ರ ಜನ್ಮ ದಿನಾಂಕದವರಿಗೆ ಮಿತ್ರ ಸಂಖ್ಯೆಗಳು, ಮಿತ್ರ ಜನ್ಮ ದಿನಾಂಕಗಳು ಆಗ್ತವೆ. ಇವರು ಪಾರ್ಟ್ನರ್ಶಿಪ್ ಆಗಿ ಆಯ್ಕೆ ಮಾಡ್ಕೋಬೇಕು ಅಥವಾ ವಿವಾಹ ಜೀವನವನ್ನು ಯಾರೊಂದಿಗೆ, ಯಾವ ಜನ್ಮ ದಿನಾಂಕದವರೊಂದಿಗೆ ವಿವಾಹ ಕಾರ್ಯ ಮಾಡಿಕೊಂಡ್ರೆ ಉತ್ತಮವಾಗಿರ್ತಾರೆ ಅಂತಕ್ಕಂಥದ್ದಾಗಿ ನೋಡೋದಾದರೆ 3, 12, 21, 30ರ ಜನ್ಮ ದಿನಾಂಕ, 2, 11, 20, 29ರ ಜನ್ಮ ದಿನಾಂಕ, 9, 18, 27ರ ಜನ್ಮ ದಿನಾಂಕದವರೊಂದಿಗೆ ಇವರು ವಿವಾಹ ಕಾರ್ಯ ಮಾಡಿಕೊಂಡ್ರೆ ಜನ್ಮ ದಿನಾಂಕದ ಪ್ರಕಾರ ಹೊಂದಾಣಿಕೆ ಆಗೋದ್ರಿಂದ ಇವರಲ್ಲಿ ಅನ್ಯೋನ್ಯತೆ ಮತ್ತು ಏನೇ ಸಮಸ್ಯೆಗಳು ಬಂದರೂ ಸಹ ಅದನ್ನು ಪರಿಹಾರ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ ಚೈತನ್ಯ ಇವರಲ್ಲಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶತ್ರು ಜನ್ಮ ದಿನಾಂಕ ಅಂತಕ್ಕಂಥದ್ದಾಗಿ ನೋಡೋದಾದರೆ 5, 14, 23ನೇ ಜನ್ಮ ದಿನಾಂಕದವರು, 6, 15, 24ನೇ ಜನ್ಮ ದಿನಾಂಕದವರು ಅಷ್ಟೊಂದು ಹೊಂದಾಣಿಕೆ ಆಗೋದಿಲ್ಲ. ಈ ಜನ್ಮ ದಿನಾಂಕದವರೊಟ್ಟಿಗೆ ಏನಾದರೂ ವ್ಯವಹಾರ ಇತರೆ ವಿಚಾರಗಳು ಇದ್ದಲ್ಲಿ ಅದನ್ನು ಎಷ್ಟು ಬೇಕೋ ಅಷ್ಟು ನೀವು ಲಿಮಿಟೇಷನಲ್ಲಿ ಇಟ್ಕೊಂಡ್ರೆ ತುಂಬ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರು ಸಂಕಷ್ಟಗಳ ಸಮಯದಲ್ಲಿ ರಾಘವೇಂದ್ರ ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಸಾಯಿಬಾಬಾ ದೇವರ ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ವಿಷ್ಣು ದೇವರ ಆರಾಧನೆಯಿಂದ ಇವರಿಗೆ ಪಾಸಿಟಿವ್ ಜಾಸ್ತಿ ಬರ್ತದೆ. ಇವರಿಗೆ ವಿಶೇಷವಾಗಿ ಶುಭ ದಿಕ್ಕುಗಳು ಅಂತಕ್ಕಂಥದ್ದಾಗಿ ನೋಡಿದ್ರೆ ಉತ್ತರ ಈಶಾನ್ಯದ ಭಾಗ ಶುಭವಾಗಿ ಇರ್ತತೆ. ಪೂರ್ವ ಮತ್ತು ಪೂರ್ವ ಈಶಾನ್ಯದ ಭಾಗಗಳು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇನ್ನು ದಕ್ಷಿಣ ದಿಕ್ಕು ಸಹ ಇವರಿಗೆ ಆಗಿ ಬರ್ತದೆ. ಪಶ್ಚಿಮ ದಿಕ್ಕು ಸಹ ಈ ಜನ್ಮ ದಿನಾಂಕದವರಿಗೆ ಆಗಿ ಬರ್ತದೆ. ವಿಶೇಷವಾಗಿ ಇವರ ಜನ್ಮ ದಿನಾಂಕಕ್ಕೆ ಅನ್ಯೋನ್ಯವಾಗಿ ಆಯ್ಕೆ ಮಾಡ್ಕೊತಕ್ಕಂಥ ದಿಕ್ಕು ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದ ಭಾಗಗಳು ತುಂಬ ಶುಭಪ್ರದವಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರು ಟೀಚರ್ಸ್ ಆಗ್ಬೋದು, ಫೈನಾನ್ಸಿಂಗ್ ವ್ಯವಹಾರ ಮಾಡ್ಬೋದು ಅಥವಾ ಬೇರೆ ಇನ್ನಿತರ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅದಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ಪಾಲ್ಗೊಳ್ಳಬಹುದು, ಅಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು. ಧಾರ್ಮಿಕ ಕ್ಷೇತ್ರಗಳ ಅಭಿವೃದ್ಧಿಗೆ ಇವರು ಪ್ರಯತ್ನ ಮಾಡ್ಬೋದು, ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ಬೋದು. ಇನ್ನು ಇತರೆ ಅವಕಾಶಗಳು ಈ ಜನ್ಮ ದಿನಾಂಕದವರಿಗೆ ಅವಕಾಶಗಳು ಇರ್ತವೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.